ನಮಸ್ಕಾರ ವೀಕ್ಷಕರೇ, Dawood Ibrahim ಈಗ ಹೇಗಿದ್ದಾನೆ, ಎಲ್ಲಿದ್ದಾನೆ, ಏನ್ ಮಾಡ್ತಿದ್ದಾನೆ ಎಂಬುದು
ರಹಸ್ಯವಾಗಿದೆ.
Dawood Ibrahim ಈಗ ಹೇಗಿರಬಹುದು ಎಂಬ ಊಹೆಯು ಮಾಡಬಹುದು. Dawood Ibrahim ಭಾರತದ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಆಗಿದ್ದಾನೆ.
ದಾವೂದ್ ಇಬ್ರಾಹಿಂನ ಕೇವಲ ಒಂದು ಫೋಟೋ ಕೂಡ ದೇಶದಲ್ಲಿ ಇಲ್ಲ. ಎ ಐ ಮುಖಾಂತರ ಅವನ ಫೋಟೋಗಳನ್ನು ಜನರೇಟ್ ಮಾಡಲಾಗಿದೆ.
ಹತ್ತೊಂಬತ್ತು ನೂರ ತೊಂಬತ್ಮೂರರ ಬಾಂಬೆ ಸರಣಿ ಸ್ಫೋಟದ ಮಾಸ್ಟರ್ ಮೈಂಡ್ ಇವನದಾಗಿತ್ತು. ಕೆಲವೇ ಕೆಲವು ಇವನ ಛಾಯಾಚಿತ್ರಗಳಿವೆ, ಕೆಲವೇ ಇವನ ಫೋಟೋಗಳು ಉಳಿದಿವೆ. Dawood Ibrahim ಈಗ ಹೇಗಿದ್ದಾನೆ, ಅವರ ವಯಸ್ಸು ಮತ್ತು ಅವರ ವಯಸ್ಸು ಮತ್ತು ಆರೋಗ್ಯವನ್ನು ಗಣನೆಯನ್ನು ತೆಗೆದುಕೊಂಡು ಅವನ ವಯಸ್ಸು ಮತ್ತು ಆರೋಗ್ಯ ಗಣನೆಯನ್ನು ತೆಗೆದುಕೊಂಡು ಎ ಐ ಮೂಲಕ ಅವನ ಫೋಟೋಗಳನ್ನು ತೆಗೆದಿದ್ದಾರೆ. ನಿಮಗೆ ಗೊತ್ತೇ ಇದೆ, ಎ ಐ ಈಗ ವೆಬ್ಸೈಟ್ ಬಂದಿದೆ, ಅದರಿಂದ ಅವನ ಫೋಟೋಗಳನ್ನು ಜನರೇಟ್ ಮಾಡಿದ್ದಾರೆ. Dawood Ibrahim ಹೇಗಿರಬಹುದು? ಭಾರತದ ಮೋಸ್ಟ್ ವಾಂಟೆಡ್ ದರೋಡೆಕೋರ Dawood Ibrahim ಈಗ ಹೇಗಿರಬಹುದು ಎಂಬುದರ ಒಂದು ಸೆಟ್ ಹಾಕಿದೆ.
ಇವೆ ನೋಡಿ ದಾವೂದ್ ಇಬ್ರಾಹಿಂನ ಎ ಐ ಜನರೇಟ್ ಫೋಟೋಗಳು.
ಇವನ ಬಗ್ಗೆ ಏನು ಹೇಳಬೇಕು ಕಮೆಂಟ್ ಮೂಲಕ ತಿಳಿಸಿ. ಇವನು ಏನು, ಹೇಗಿದ್ದಾನೆ, ಎಲ್ಲಿದ್ದಾನೆ ಎಂಬುದು ಗೊತ್ತೇ ಇಲ್ಲ. ನಮ್ಮ ದೇಶವನ್ನು ಕಳ್ಳತನ ಮಾಡುತ್ತಿರುವ ಮಹಾ ದರೋಡೆಕೋರ, ಭಾರತದ ವಾಂಟೆಡ್ ದರೋಡೆಕೋರ ದಾವೂದ್. ಅವನ ಫೋಟೋಗಳನ್ನು ಎ ಐ ಮುಖಾಂತರ ರಚಿಸಲಾಗಿದೆ. ಅವನು ಹೀಗಿರಬಹುದು, ಹಾಗಿರಬಹುದು ಎಂಬ ಊಹೆ ಮೂಲಕ ಫೋಟೋಗಳನ್ನು ಜನರೇಟ್ ಮಾಡಲಾಗಿದೆ. ಡಿಸೆಂಬರ್ ಹದಿನೇಳರಂದು ದಾವೂದ್ ಆರೋಗ್ಯ ಸಮಸ್ಯೆ ನಂತರ ಪಾಕಿಸ್ತಾನದಲ್ಲಿ ಕರಾಚಿಯಲ್ಲಿ ಆಸ್ಪತ್ರೆಗೆ ದಾಖಲಾಗಿದ್ದಾನೆ ಎಂದು ದೃಢೀಕರಿಸಲಾಗಿದೆ. ವರದಿಗಳು ಹೊರಬಂದು ನಂತರ ಮತ್ತೆ ಸುದ್ದಿ
Dawood Ibrahim ಕರಾಚಿ ಆಸ್ಪತ್ರೆಯಲ್ಲಿದ್ದಾನೆ ಎಂದು ಸುದ್ದಿ ತಿಳಿದ ನಂತರ ಆ ಸುದ್ದಿಗಳನ್ನು ಸುಳ್ಳು ಎಂದು ದೃಢೀಕರಿಸಲಾಗಿದೆ.
ಭಾರತದ ಮೋಸ್ಟ್ ವಾಂಟೆಡ್ ದರೋಡೆಕೋರನ ಬಗ್ಗೆ ನೀವೇನು ಹೇಳ್ತೀರಾ? ಕಮೆಂಟ್ ಮಾಡಿ ತಿಳಿಸಿ. ಇವನಿಗೆ ಯಾವ ಶಿಕ್ಷೆಯನ್ನು ವಿಧಿಸಬೇಕು?